ಹೆಸರೇನ್ರಿ?
ಮೌಲಾ ಸಾಬ್ ಕಬಾಡಿ ರೀ.
ಮೌಲಾ ಸಾಬ್ ಕಬಾಡಿ.
ಹ್ಞೂ ರೀ.
ಊರ್ರಿ?
ಕಣ್ಣೂರು ರೀ.
ತಾಲೂಕ?
ಬಿಜಾಪುರ ರೀ, ಜಿಲ್ಲಾನು ಬಿಜಾಪುರ.
ಯಾ ಎಷ್ಟು ಹೇಳಿರಿ?
ಇದಕ್ಕೆ 2 ಲಕ್ಷ ರೀ.
2 ಲಕ್ಷ.
ಹಾಂ, ಅದೇ ಬಿಡುವುದೇ ಈಗ 2 ಲಕ್ಷ ರೀ.
ಫೈನಲ್ ಬಿಡೋದು? ಅದೇ ಫೈನಲ್ ರೀ. ಎಟ್ಟರ ತನಕ ಬೇಡದ್ರಿ?
ಇದು ಒಂದು ಇದಕ್ಕೆ ತನ ಬಿಡ್ಯಾರ ರೀ.
ದೀಡ್ ತನಕ ಬೇಡ್ಯಾರ ರೀ.
ಹಾಂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 00 9 11 4 4.
99 00 9 11 9 11 414.
4.
ಹಲ್ಲಾಗ ಏಸಲ್ಲ ಅದ್ರಿ?
ಇನ್ನೂ ಹಾಲಲ್ಲ ರೀ.
ಹಾಲಲ್ಲ ಅದ್ರಿ ಏನು ರೀ?
ಹಾಂ ರೀ.
ಮನ್ಯಾಂದ ಏನು ರೀ?
ಹ್ಞೂ ರೀ.
ಫೈನಲ್ 2 ಲಕ್ಷ ತನಕ ಬಿಡ್ತೀರಿ.
ಹಾಂ
ಕಿಲಾರಿ ಜಾತಿ ಇಲ್ರಿ ನೀವು?
ಹಾಂ, ಚಲೋ ರೀ.
ಪ್ಯೂರ್ ಕಿಲಾರಿ.
ಹ್ಞೂ, ಪ್ಯೂರ್ ರೀ.
ಮನ್ಯಾಂದ ಏನು ರೀ? ಸಾಕುದು ಏನು ತಂದಿರಿ?
ಇಲ್ರಿ, ಮನ್ಯಾನ ಅದ.
ಅಲ್ಲಿ ಒಂದು ಮತ್ತೆ ಬೇರೆ ಇದು ಬೇರೆ ಇದು ಇರ್ಬೇಕಲ್ರಿ.
ಅದಾವ್ರಿ, ಇನ್ನೂ 3 ಅದಾವ್ರಿ.
ಆಕಳ ಮೇಲೆ ಬಿಡ್ತೀರಿ?
ಒಂದು ಕರ ಬಿಡ್ಲಕ್ಕೆ ಬಂದದ್ರಿ, ಇನ್ನ 2 ಸಣ್ಣ ಅದಾವ್ರಿ, ಇವು 2 ಅದಾವ್ರಿ.
ಹಾಂ, ಅದೇ ರೀ. ಒಂದು ಆಕಳಿಗೆ ಮೇಲೆ ಬಿಡ್ಲಕ್ಕೆ ಎಷ್ಟು ತೊಗೋತೀರಿ?
ಅಲ್ರಿ, 2000.
2000. ಇದಕ್ಕೆ ಎಷ್ಟು ಹೇಳಿರಿ?
ಇದಕ್ಕೆ ನೋಡ್ರಿ, ಒಂದು ಹೇಳ್ತೇವ್ರಿ 70ರ ತನಕ ಬೇಡ್ಲಾತ್ತಾರಿ ಅದು.
70 ತನಕ ಬೀಳಾಕ್ತಾರೆ.
ಹಾಂ, ಈಗ ನಾವು ರೀ ಫೈನಲ್ ಅವರು ನಾವು ಒಟ್ಟು 80 ಆದ್ರೆ ಬಿಡ್ಬೇಕಂತ ಮಾಡಿರಿ.
ನೀವು ಎಟ್ಟಕ್ಕೆ ಬಿಡ್ತೀರಿ ಫೈನಲ್? 80 ಲಾಸ್ಟ್.
ಹಾಂ, ಅದು ಎರಡು ಇಲ್ರಿ, ಅದು ಬೇರೆ ಅದ ರೀ.
ಅದು ರೀ ಎರಡು ಕೂಡ ಏನು ರೀ?
ಅದು ಒಂದು ಸ್ವಲ್ಪ ಸುಳಿ ಹಿಂದದ್ರಿ, ಅದ್ರ ಕಿಮ್ಮತ್ತು ಕಡಿಮೆ ಅದ ರೀ.
ಹಾಂ,
ಅದಕ್ಕೆ 50ಕ್ಕೆ ಬೇಡ ರೀ,
ಅದಕ್ಕೆ 50 ರೀ. ನೀವು ಎಟ್ಟಕ್ಕೆ ಬಿಡ್ತೀರಿ ಅದು?
ಅದಕ್ಕೆ 70 ಮಾಡಿ ಬಿಡ್ಬೇಕತ್ತ ರೀ.
70 ರೀ. ಅದು ಇಲ್ರಿ?
ಹ್ಞೂ ರೀ. ನೋಡ್ರಿ, ಅದು ಒಂದು ಸ್ವಲ್ಪ ಗದಿಗೆ ಸುಳಿ ಬರ್ತದೆ ರೀ, ಗದಿಗೆ ಸುಳಿ ಬರ್ತದೆ ರೀ.
ಹಾಂ,
ಈಗ ಇದು ಗದಿಗೆ ಸುಳಿ ಸಂಬಂಧ ಒಂದು ಸ್ವಲ್ಪ ಕಡಿಮೆ ಹೇಳ್ತೇವೆ.
ಕಡಿಮೆ ಹೇಳಾಕ್ತೀರಿ.
ಹ್ಞೂ ರೀ.
ಅದು ಎಲ್ಲಿ ನೋಡ್ತೀರಿ?
ಅದು ಹಿಂದೆ ಒಂದು ಸುಳಿ ಒಂದು ಬಿಟ್ಟು ಒಂದು ಇದು ಬಿಟ್ಟು ಮುಂದಿತ್ತಲ್ರಿ ಗದಿಗೆ ಸುಳಿ.
ತೋರಸ್ರಿ ಸ್ವಲ್ಪ.
ಹಾಂ ರೀ. ಇಲ್ಲಿ ಏನೈತಲ್ರಿ, ಇಲ್ಲಿ ಇದ್ರೆ ಇದು ಇಲ್ರಿ, ಬರೋಬ್ಬರಿ. ಇಲ್ಲಿ ಇತ್ತಂದ್ರೆ ಗದಿಗೆ ಸುಳಿ ಬತ್ರಿ, ಗದಿಗೆ ಸುಳಿ ಬತ್ರಿ.
ಹಾಂ ರೀ. ಇಲ್ಲಿ ಇತ್ತಂದ್ರೆ ಇದು ರೀ. ಹಾಂ ಹಾಂ ರೀ.
ಒಂದು ಇದ್ರ ಬಿಟ್ಟು ಅದು ಇತ್ತಂದ್ರೆ ಗದಿಗೆ ಸುಳಿ ರೀ.
ಹಾಂ ಹಾಂ ರೀ.
ಹಾಂ ರೀ.
ಅದು ಸುಳಿ ಮೇಲೆ ಹೋಗ್ತದೆ ಏನು ರೀ ಅದು?
ಹಾಂ, ಸುಳಿ ಮೇಲೆ ಒಂದು ಸ್ವಲ್ಪ ಕಡಿಮೆ ಆಗ್ತದೆ ರೀ.
ಅದು ಸುಳಿ ಸೀದಾ ಹ್ಯಾಂಗ?
ಇಲ್ಲಿ ಇತ್ತಂದ್ರೆ ಮತ್ತೆ ರೇಟ್ ಹೆಚ್ಚೇ ರೀ.
ಇಲ್ಲಿ ಐತಲ್ರಿ
ಅದಕ್ಕೆ ಇರ್ಬೇಕಲ್ರಿ ಅದು ವೈಟ್.
ಅದು ಬರೋಬ್ಬರಿ ಅದ್ರಿ.
ತೋರಸ್ರಿ ಅದು.
ಇದು ಏನು ಅಗದಿ ಇಲ್ಲಿ ಏನು ಕರೆಕ್ಟ್ ಅದ ನೋಡ್ರಿ.
ಸುಳಿ ತೋರಸ್ರಿ, ಹ್ಯಾಂಗಿರ್ತದ ಅದು.
ಇದು ಏನು ಕರೆಕ್ಟ್ ಇದೆ ಇಲ್ಲಿ ಐತಲ್ರಿ, ಇದು ಬರೋಬ್ಬರಿ ಅದ ರೀ.
ಹಾಂ ರೀ.
ಅದಕ್ಕಲ್ಲೇ ಇದಕ್ಕೆ ರೇಟ್ ಹೆಚ್ಚದ.
ಹೆಚ್ಚದ ಏನ್ರಿ ಇದು?
ಹಾಂ ರೀ,
ಸುಳಿ ಅಂದ್ರೆ ಇದು ಏನ್ರಿ?
ಇದೇ ರೀ. ಹಾಂ ಹಾಂ ರೀ, ಕರೆಕ್ಟ್ ರೀ ಇದು.
ಇದಕ್ಕೆ ಸುಳಿ ಹತ್ತಾರ ಏನ್ರಿ? ಹಾಂ ಹಾಂ.
ಎದ್ರಾಗ ಏನು ತಪ್ಪಿಲ್ಲ.
ಅಂದ್ರೆ ಇದ್ರ ಇಲ್ಲಿ ನಡ್ಬಾರ್ಕ್ ಇರ್ಬೇಕು ಏನ್ರಿ ಅದು?
ಹಾಂ ರೀ, ಸೆಂಟ್ರ್ ಬರೋಬ್ಬರಿ.
ಹಾಂ, ಅದಕ್ಕೆ ಇಲ್ಲಿ ಅದ ರೀ.
ಮತ್ತು ಇದು ಉಚ್ಚಿ ಸುಳಿ ಬರಬಾರ್ದು ರೀ. ಇಲ್ಲಿ ನಿಂತಿತ್ತಂದ್ರೆ ಉಚ್ಚಿ ಸುಳಿ ಬರ್ತದೆ ರೀ. ಅಲ್ಲ, ಇದು ಕರೆಕ್ಟ್ ರೀ ಇದು.
ಹಾಂ ಹಾಂ ರೀ. ಇದು ನಡ್ಬಾರ್ಕ್ ಇರಬೇಕು, ಅದು ಕರೆಕ್ಟ್.
ಕರೆಕ್ಟ್ ರೀ.
ಹಾಂ ಹಾಂ. ಇದಕ್ಕೆ ಎಷ್ಟು ಹೇಳಿರಿ?
ಇದು 1 ಲಕ್ಷ.
1 ಲಕ್ಷ ಫೈನಲ್ ಬಿಡೋದು.
ಹಾಂ ರೀ, 1 ಲಕ್ಷ ಹೇಳಿ.
ಹಾಂ ಹಾಂ. तुमचं नाव काय?
उमेश
उमेश सुधा मंगोली.
हिंगोली,
तुमचा राहणार?
तळसंगी,
तडसंगी, तालुका, डिस्ट्रिक्ट, जिल्हा?
मंगळवेढा, मंगळ, जिल्हा सोलापूर.
सोलापूर. किती सांगितलं आहे? किती सांगितलं?
10 लाख रुपये
10 लाख. Final final
नाही नाही नाही.
फायनल 30 का? हला दाताला किती आहे?
आत्ता कडता आता हे जुळला आहे.
जोडला आहे का? एक गाय भरायला किती तो ते?
1500.
1500. तुमचा मोबाईल नंबर?
70 58 51 18 62.
70 58 51 18 62. तुमचा पालो आहे काय? घरास पालो आहे का?
हां,
आतापासून किती गाय भरल्या आल्या?
185.
185. जातीमध्ये कोणता आहे?
तिकोंडी खान राजा, तिकोंडी तिकोंडी राजा.
हा, तिकोंडी राजाचा मुलगा आहे काय?
हां, ते आपण
हां. हे पण तुमचाच आहे का?
किती?
तू बाजू ठेव, बाजू ठेव.
ಇಲ್ಲಿ ನೋಡ್ರಿ. ನಿಮ್ಮ ಹೆಸರೇನು ರೀ?
ಅಶೋಕ್ ಮಲಾಬದಿ. ಊರು ಗೋದಾಳ್, ಊರು ಗೋದಾಳ್ ರೀ.
ಊರು ರೀ? ತಾಲೂಕಾ?
ಚಡಚಣ ರೀ.
ಚಡಚಣ ತಾಲೂಕು,
ಹಾಂ, ಜಿಲ್ಲಾ ಬಿಜಾಪುರ.
ಜಿಲ್ಲಾ ಬಿಜಾಪುರ.
ಹಾಂ.
ಎಟ್ಟಕ್ಕೆ ಕೊಡ್ತೀರಿ?
ಹಾಂ ರೀ.
ಎಟ್ಟರ ತನಕ ಬೇಡ ರೀ ಇದು?
ಇದಕ್ಕೆ ಏಳರ ತನಕ ಬೇಡ ರೀ.
ಏಳರ ತನಕ.
ಹಾಂ,
ನೀವು ಎಷ್ಟು ಹೇಳಿರಿ?
ನಾವು 10 ಹೇಳಿದೇವೆ ರೀ.
10 ಲಕ್ಷ. ಹಲ್ಲಾಗ ಎಷ್ಟು ಹಲ್ಲ ಅದ್ರಿ?
ಎರಡು ಅಲ್ಲ ರೀ.
ಎರಡು ಹಲ್ಲ. ಒಂದು ಆಕಳ ಮ್ಯಾಲೆ ಬಿಡ್ಲಕ್ಕ ಎಷ್ಟು?
2000.
2000 ರೀ.
ಹಾಂ.
ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ.
900 ರೀ.
900 84 08 224.
84 ರೀ. 08 ರೀ. 224 ರೀ. ಹಾಂ.
ಈಗ ಸುಮ್ಮ ಅಜ್ಮಾಸ ಏಸು?
26 ಆಗ್ಯಾವ ರೀ.
26 ಆಗ ಏನ್ರಿ?
ಹಾಂ, ಹಲ್ಲು ಹಚ್ಚಿ 2 ತಿಂಗಳು ಆಯ್ತು.
ಎಷ್ಟು ವರ್ಷದಿಂದ ಆದ್ರಿ ಸುಮ್ಮ?
26 ತಿಂಗಳು ಐತೆ ರೀ.
ನೀವು ಮನ್ಯಾಂದೆ ಅದೇನು ರೀ?
ತೊಗೊಂಡಿದ್ದೇವೆ ನಾವು.
ಯಾವ ಊರಿಂದ ರೀ?
ಬತ್ಕೊಂಡ್ಕಿದ್ರಿ.
ಬತ್ಗುಣ್ಗಿ.
ಹಾಂ.
ಎಟ್ಟಾಗ ತೊಗೊಂಡಿರಿ?
ಸ್ವಲ್ಪ ಇದು 5 ಲಾಖ ರೀ.
5 ಲಾಕ್.
ಹಾಂ.
ಇದು Khillar ಅದೇನು ರೀ ಜಾತಿ?
ಇದು ಕಾಮೆ ಎತ್ತಿನ ನೋಡ್ರಿ.
ಕಾಮೆ ಅಂತ.
ಹಾಂ.
ಎತ್ತಿಂದ ಹೆಸರು ಏನು ರಾಜ ಅದೇನು ರೀ?
ಹಾಂ ರೀ.
ನೀವು ಯಾವ ಲೆಕ್ಕ ಮಾಲಕ್ ಬೇರೆ ಏನದಾರು.